ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಈ ಹಿಂದೆ ಭಗೀರಥರ ಶಾಸನಗಳಲ್ಲಿನ ಪ್ರಸ್ತಾವನೆ, ಭಗೀರಥರ ಕಾಲದ ರಾಜಕೀಯ ಪರಿಸ್ಥಿತಿ, ಭಗೀರಥರ ಪ್ರಮುಖ ಆಡಳಿತ ಕಾರ್ಯಗಳು, ಗಂಗರೊಂದಿಗೆ ಸಂಬಂಧ ಸಮತೋಲನ, ಆರ್ಥಿಕ ಮತ್ತು ಸಾಮಾಜಿಕ ಬೆಳವಣಿಗೆ, ಪುರಾತನ ಜನಸಂಪನ್ಮೂಲಗಳ ನಿರ್ವಹಣೆ ಮತ್ತು ಸೇನೆಯು ಬಾಲೇಯ, ಕರ, ಕದಂಬದಂಡ ಎಂಬ ಮೂರು ಘಟ್ಟಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ರೀತಿ ಮತ್ತು ಭಗೀರಥರ ಇತಿಹಾಸದ ಮಹತ್ವ ಹಾಗೂ ಆಡಳಿತದ ಅಂತ್ಯ ಹಾಗೂ ಆನಂತರ ಬಂದ ರಘು ಅವರು ಶಾಂತಿ ಮತ್ತು ಸಂಘಟನೆಗೆ ಮಹತ್ವ ನೀಡಿದ್ದು, ರಘು ಅವರ ಕಾಲದ ಆಡಳಿತ ಪರಿಷ್ಕರಣೆಗಳು, ರಘು ಮತ್ತು ಗಂಗರ ಸಂಬಂಧ, ಸಂಘರ್ಷ ಕಡಿಮೆ, ಆರ್ಥಿಕ ಸುಧಾರಣೆ ಮತ್ತು ಕೃಷಿ ವಿಸ್ತರಣೆ. ರಘು ಅವರ ಆಡಳಿತ ಒಂದು ದಶಮಾನ ಮಾತ್ರ ಇದ್ದರೂ ಅವರು ಬಿಟ್ಟಿದ್ದು ಸ್ಥಿರತೆ, ಸಂಪತ್ತು ಮತ್ತು ಶಕ್ತಿಗೆ ದಾರಿ ತೋರಿಸಿದ ಆಧಾರವಾಗಿತ್ತು. ಹಾಗೂ ರಘು ಅವರ ನಿಧನದ ಬಗ್ಗೆ ನಾವು ಈ ಹಿಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದು. ನಾವು ಇನ್ನು ಮುಂದೆ ಕದಂಬ ವಂಶದ ಸುವರ್ಣ ಯುಗವಾದ ಕಾಕುಸ್ತವರ್ಮರ ಯುಗವನ್ನು ನೋಡುತ್ತಾ ಹೋಗೋಣ. ಸ್ನೇಹಿತರೆ, ಕಾಕುಸ್ತವರ್ಮರು ಕ್ರಿಸ್ತಶಕ ನಾನೂರ ಮೂವತ್ತೈದರಿಂದ ನಾನೂರ ಐವತ್ತೈದರವರೆಗೆ ತಮ್ಮ ಆಳ್ವಿಕೆಯನ್ನು ನಡೆಸಿದ್ದರು. ಕಾಕುಸ್ತವರ್ಮರು ಕದಂಬರ ಚರಿತ್ರೆಯಲ್ಲೇ ಪರಿಣಾಮ ಬೀರಿದ ರಾಜರಲ್ಲಿ ಅತ್ಯಂತ ಮಹತ್ವರಾದವರು. ಕದಂಬರ ಸಾಮ್ರಾಜ್ಯದ ಅಶೋಕ ಎಂದು ಹಲವರು ಅವರನ್ನು ಕರೆಯುತ್ತಿದ್ದರು. Kakusthavarma ಅವರ ವ್ಯಕ್ತಿತ್ವ ಮತ್ತು ಸಾಮರ್ಥ್ಯವನ್ನು ನಾವು ನೋಡುವುದಾದರೆ, ಶಾಸನಗಳು ಅವರನ್ನು ಮಹಾಬಲ, ಪ್ರತಿಹತ ಕಲಾ, ಶಕ್ತಿ ಸಮುದ್ರ ಎಂದೆಲ್ಲ ಕೊಂಡಾಡುತ್ತವೆ. ಇವರು ಯುದ್ಧ ನಾಯಕ, ಕವಿ ಪೋಷಕ, ರಾಜತಾಂತ್ರಿಕ, ಸಂಘಟನಾ ಸಾಮರ್ಥ್ಯದ ವ್ಯಕ್ತಿ ಎಂದು ಕಾಣಿಸಿಕೊಳ್ಳುತ್ತಾರೆ. ಅವರ ಒಂದು ವಿಶಿಷ್ಟ ಸಂಗತಿ ಎಂದರೆ ಅವರು ಕೇವಲ ಯುದ್ಧದಿಂದಲ್ಲ, ರಾಜ್ಯತಂತ್ರದಿಂದಲೂ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದವರು. ಪಲ್ಲವರು ದಕ್ಷಿಣ ಭಾರತದ ಅತಿ ದೊಡ್ಡ ಶಕ್ತಿಯಾಗಿದ್ದರು. ಆದರೆ ಕಾಕುಸ್ತವರ್ಮರು ಅವರ ದೌರ್ಜನ್ಯಕ್ಕೆ ತಲೆಬಾಗಲಿಲ್ಲ. ಅವರ ಕಾಲದ ಪ್ರಮುಖ ಅಭಿಯಾನಗಳೆಂದರೆ ಕಾಂಚೀಪುರದ ಪ್ರದೇಶದಲ್ಲಿ ಪುನಃ ಕದಂಬರ ಪ್ರಭಾವ, ಪಲ್ಲವ ಸೇನೆಯ ಉತ್ತರದ ಕಡೆಯ ನುಗ್ಗಾಟಕ್ಕೆ ತಡೆ, ಪಲ್ಲವರ ಮಿತ್ರ ರಾಜ್ಯಗಳ ಮೇಲೆ ಮೃದು ಪಾಲನಾ ಒತ್ತಡ. ಈ ಎಲ್ಲಾ ಕಾರಣಗಳಿಂದ ಪಲ್ಲವರು ಕದಂಬರೊಂದಿಗೆ ನೇರ ಯುದ್ಧಕ್ಕೆ ತಯಾರಾಗಿದ್ದರು. ಕಾಕುಸ್ತವರ್ಮರು ಗಂಗರನ್ನು ತಟಸ್ಥಗೊಳಿಸಿ ಅನವಾಸಿಯಿಂದ ತ್ವರಿತ ಸೇನೆಯ ಸಂಗ್ರಹದಿಂದ ಪಶ್ಚಿಮ ಘಟ್ಟದ ಪರ್ವತ ಗೆರೆಗಳನ್ನು ರಕ್ಷಣೆ ಮಾಡಿದ್ದರು. ಇವುಗಳು ಯುದ್ಧದ ಸಾಮರ್ಥ್ಯ ಮತ್ತು ಅವರ ರಾಜ್ಯತಂತ್ರವನ್ನು ಎತ್ತಿ ತೋರಿಸುತ್ತಿತ್ತು. ಪೂರ್ವದಲ್ಲಿದ್ದ ಅಸಮಾಧಾನಗಳನ್ನು ಅರ್ಥ ಮಾಡಿಕೊಂಡ ಕಾಕುಸ್ತವರ್ಮರು ಸಂಘರ್ಷದ ಬದಲು ಸಂಧಿಗೆ ಆದ್ಯತೆ ನೀಡಿದರು. ಗಂಗಾ ರಾಜಕುಮಾರಿಯೊಂದಿಗೆ ಕದಂಬ ಯುವರಾಜನ ವಿವಾಹ ಮಾಡಿ ಮಿತ್ರ ರಾಷ್ಟ್ರದ ಸ್ಥಾಪನೆ ಮಾಡಿದ್ದರು. ವ್ಯಾಪಾರ ಮತ್ತು ಗಡಿಯ ವಿವಾದವನ್ನು ಪರಿಹರಿಸಿದ್ದರು. ಶಾಸನಗಳ ಪ್ರಕಾರ ಕಾಕುಸ್ತವರ್ಮರು ಆಂಧ್ರ ಪ್ರದೇಶದಲ್ಲಿಯೂ ತನ್ನ ಪ್ರಭಾವವನ್ನು ವಿಸ್ತರಿಸಿದ್ದರು. ವಿಶೇಷವಾಗಿ ಸಮುದ್ರ ತೀರದ ವ್ಯಾಪಾರದ ಮಾರ್ಗಗಳ ಮೇಲೆ ನಿಯಂತ್ರಣವನ್ನು ಹೊಂದಿದ್ದರು. ನೂತನ ಬಂದರು ಪಟ್ಟಣಗಳೊಂದಿಗೆ ವಾಣಿಜ್ಯ ಒಪ್ಪಂದಗಳನ್ನು ಮಾಡಿಕೊಂಡಿದ್ದರು.
ಆಂಧ್ರದ ಸ್ಥಳೀಯ ಜಾತಿಗಳೊಂದಿಗೆ ಮಿತ್ರತೆಯನ್ನು ಬೆಳೆಸಿದ್ದರು. ಇದರಿಂದ ಕದಂಬರ ಜಾಗತಿಕ ವ್ಯಾಪಾರ ಮಾರ್ಗದಲ್ಲಿ ಸ್ಥಾನ ಬಲಪಟ್ಟಿತ್ತು. ಕಾಕುಸ್ತವರ್ಮರ ಪ್ರಮುಖ ಕೊಡುಗೆಗಳಲ್ಲಿ ಒಂದು ಸಂಸ್ಕೃತಿ, ಸಾಹಿತ್ಯ ಮತ್ತು ಶಿಕ್ಷಣಕ್ಕೆ ಉತ್ತೇಜನ. ಕದಂಬರ ಕಾಲದ ಪ್ರಸಿದ್ಧ ಕವಿ ಪಂಡಿತರೆಂದರೆ ಭತ್ತಶ್ರೀ, ನಂದಿಕೇಶ್ವರ, ದತ್ತಕ್ಕ ಇನ್ನು ಮೊದಲಾದವರುಗಳು. ಕಾಕುಸ್ತವರ್ಮರು ಬನವಾಸಿಯನ್ನು ದಕ್ಷಿಣ ಕಾಶ್ಮೀರಿ ಎಂದು ಅಭಿವೃದ್ಧಿಪಡಿಸಿದ ರಾಜ. ಅವರ ಕಾಲದಲ್ಲಿ ನಗರವು ಕೋಟೆಗಳ ಗೋಡೆಗಳಿಂದ ಸುರಕ್ಷಿತವಾಗಿದ್ದವು. ಮಾರುಕಟ್ಟೆಗಳ ಅಭಿವೃದ್ಧಿ, ಕಂಚು ಮತ್ತು ಲೋಹ ಕೈಗಾರಿಕೆ, ದೇವಾಲಯಗಳ ಸಂಸ್ಕೃತಿ, ಪಾಠಶಾಲೆಗಳ ನಿರ್ಮಾಣ ಇವುಗಳಿಂದ ಕೂಡಿದ ಜಾಗೃತ ಮತ್ತು ಸಮೃದ್ಧ ನಗರವಾಗಿತ್ತು. ಕಾಕುಸ್ತವರ್ಮರು ಧಾರ್ಮಿಕ ವೈವಿಧ್ಯತೆಗಳನ್ನು ಉತ್ತೇಜಿಸಿದ ರಾಜ. ಮಠಗಳಿಗೆ ದೇಣಿಗೆ, ಶೈವ ದೇವಾಲಯಗಳ ವೃದ್ಧಿ, ವೈಷ್ಣವ ಶಿಕ್ಷಣಕ್ಕೆ ಸಹಾಯ, ಈ ಎಲ್ಲವುಗಳಿಂದ ಕದಂಬ ರಾಜ್ಯವು ಬಹುಜನ ಸಂಸ್ಕೃತಿಯ ಸಮರ್ಥ ಕೇಂದ್ರವಾಗಿತ್ತು. ಕ್ರಿಸ್ತಶಕ ನಾನೂರ ನಲವತ್ತೈದರಿಂದ ನಾನೂರ ಐವತ್ತೈದರ ನಡುವಿನ ಅವಧಿ ಕದಂಬರ ಉನ್ನತ ಶಿಖರವಾಗಿತ್ತು. ಈ ದಶಕದಲ್ಲಿ ಗಂಗರೊಂದಿಗೆ ಸ್ಥಿರ ಮಿತ್ರತೆ, ಪಲ್ಲವರ ವಿರುದ್ಧ ಸಮರ ಸಿದ್ಧತೆ, ವ್ಯಾಪಾರ ಮಾರ್ಗಗಳ ಮೇಲೆ ಪ್ರಭುತ್ವ, ಒಳ ಆಡಳಿತದಲ್ಲಿ ಸಮೃದ್ಧಿ, ಸಂಸ್ಕೃತಿಯಲ್ಲಿ ಹಸಿರು ಯುಗ ಎಲ್ಲವೂ ಒಂದೇ ಕಾಲದಲ್ಲಿ ಸಂಭವಿಸಿದ್ದವು. ಕಾಕುಸ್ತವರ್ಮರ ಸಾಮ್ರಾಜ್ಯ ವಿಸ್ತರಣೆಯನ್ನು ನಾವು ನೋಡುವುದಾದರೆ ಪಶ್ಚಿಮ ಘಟ್ಟದಿಂದ ಕೊಂಕಣದವರೆಗೂ, ತುಂಗಭದ್ರದಿಂದ ನೇತ್ರಾವತಿ ನದಿ ದಟದವರೆಗೂ ಆಂಧ್ರದ ಅನೇಕ ಭಾಗಗಳು ಮತ್ತು ದಕ್ಷಿಣ ಕರ್ನಾಟಕದ ಪ್ರಮುಖ ಭಾಗಗಳು ಇವುಗಳ ಮೇಲೆ ಕದಂಬರ ಪ್ರಭಾವ ಗಟ್ಟಿಯಾಗಿತ್ತು. ಕ್ರಿಸ್ತಶಕ ನಾನೂರ ಐವತ್ತೈದರ ಸುಮಾರಿಗೆ ಕಾಕುಸ್ತವರ್ಮರು ನಿಧನರಾದರು. ಅವರ ನಿಧನವನ್ನು ಇತಿಹಾಸಗಾರರು ಹೀಗೆ ವಿವರಿಸುತ್ತಾರೆ: ಕದಂಬರ ಚರಿತ್ರೆಯಲ್ಲಿ ಒಂದು ದೀಪ ನಂದಿ ಹೋದರೂ ಅದರ ಪ್ರಕಾಶದಿಂದ ರಾಜ್ಯ ಇನ್ನು ನೂರಾರು ವರ್ಷಗಳ ಕಾಲ ಬೆಳಗಿತ್ತು ಎಂದು. ಕಾಕುಸ್ತವರ್ಮರ ನಂತರ ಕದಂಬ ವಂಶ ಆಂತರಿಕ ವಿಭಾಗಗಳಲ್ಲಿಯೂ ಬಲಗೊಂಡರೂ ಕಾಕುಸ್ತವರ್ಮರ ಗರಿಮೆ ಮತ್ತೆ ಯಾರಿಗೂ ಸಾಧ್ಯವಾಗಲೇ ಇಲ್ಲ. ರಘು ಮತ್ತು Kakusthavarma ಇಬ್ಬರು ಕದಂಬ ಸಾಮ್ರಾಜ್ಯಕ್ಕೆ ತುಂಬಾ ಅಗತ್ಯವಾಗಿದ್ದ ರಾಜರಾಗಿದ್ದರು. ರಘು ಸ್ಥಿರತೆ ಮತ್ತು ಸಂಘಟನೆಯನ್ನು ಸ್ಥಾಪಿಸಿದರೆ ಕಾಕುಸ್ತವರ್ಮರು ವಿಸ್ತರಣೆ ಮತ್ತು ಸುವರ್ಣ ಯುಗವನ್ನು ನಿರ್ಮಿಸಿದ್ದರು. ಇವರಿಬ್ಬರ ಆಡಳಿತದಿಂದ ಕದಂಬ ವಂಶ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಸೈನಿಕವಾಗಿ ಅತ್ಯುನ್ನತ ಮಟ್ಟಕ್ಕೆ ತಲುಪಿತ್ತು. ಕಾಕುಸ್ತವರ್ಮರ ಇಪ್ಪತ್ತು ವರ್ಷಗಳ ಕಾಲ ಆಡಳಿತವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಕದಂಬರ ಸ್ಥಾನವನ್ನು ಶಾಶ್ವತಗೊಳಿಸಿತ್ತು. ಕಾಕುಸ್ತವರ್ಮರ ನಿಧನದ ನಂತರ ಕದಂಬರ ಸಾಮ್ರಾಜ್ಯಕ್ಕೆ ಒಂದು ತಿರುವು ಬಂದಂತಾಗಿತ್ತು. ಅವರು ಬಿಟ್ಟು ಹೋದ ಸಾಮ್ರಾಜ್ಯ ಬಲಿಷ್ಠವಾಗಿದ್ದರೂ ಹೊರ ಜಗತ್ತು ಮತ್ತೆ ದಾಳಿಗೆ ತಯಾರಾಗುತ್ತಿತ್ತು. ಉತ್ತರದಲ್ಲಿ ಪಲ್ಲವರು ಹೊಸ ಸೇನಾ ವಿಸ್ತಾರದ ಯೋಜನೆಯೊಂದಿಗೆ ಬಂದರೆ, ಪೂರ್ವ ದಕ್ಷಿಣದಲ್ಲಿ ಗಂಗರು ಕದಂಬರಿಗೆ ಎದುರಾಳಿಯಾಗಿ ಬಲ ಹೆಚ್ಚಿಸಿಕೊಳ್ಳುತ್ತಿದ್ದರು. ಪಶ್ಚಿಮದಲ್ಲಿ ಬೋಯಾರ್ ಮತ್ತು ಪ್ರಾದೇಶಿಕ ಜಾತಿಗಳು ಬಲಪಡುತ್ತಿದ್ದವು. ದಕ್ಷಿಣ ಕರಾವಳಿಯಲ್ಲಿ ಆಂಧ್ರದ ಸ್ಥಳೀಯ ಘಟ್ಟಗಳೂ ಇದ್ದವು. ಕದಂಬರಿಗೆ ಇದು ಸುಲಭ ಸಮಯವಾಗಿರಲಿಲ್ಲ. ರಾಜ್ಯದ ಒಳಗಿನಿಂದಲೂ ವಿಭಾಗಗಳು, ಅಧಿಕಾರಿಗಳ ಮೇಲೆ ಒತ್ತಡ, ಸ್ಥಳೀಯ ಚಪಲಗಳು ಶಕ್ತಿಯಾಗುವುದು, ಇಂತಹ ಸಮಸ್ಯೆಗಳೂ ಕಂಡುಬಂದವು. ಇಂತಹ ಸಂದರ್ಭದಲ್ಲಿ ರಾಜ್ಯದ ಹೊಣೆಗಾರಿಕೆ ಕಾಕುಸ್ತವರ್ಮನ ಪುತ್ರ Shantivarma ಮತ್ತು ಆನಂತರ ಮೃಗೇಶ ವರ್ಮ ಅವರಿಗೆ ಬಂದಿತ್ತು. ಪಲ್ಲವರ ಸಿಂಹಾಸನದಲ್ಲಿದ್ದ ರಾಜ ಸ್ಕಂದವರ್ಮ ಮತ್ತು ಆ ನಂತರದ ಆಡಳಿತಗಾರರು ದಕ್ಷಿಣ ಕರ್ನಾಟಕದ ಮೇಲೆ ನಿಗಾ ವಹಿಸಿದ್ದರು. ಪಲ್ಲವರ ವೈಭವವನ್ನು ಪುನಃ ಸ್ಥಾಪಿಸಲು ಅವರು ಬನವಾಸಿಯ ಮೇಲೆ ಅವರು ಬಲವರ್ಧನೆಗೆ ಮುಂದಾದರು. ತುಂಗಭದ್ರಾದಿಂದ ಪೆನ್ನಾರ್ ನಡುವಿನ ಪ್ರದೇಶದಲ್ಲಿ ಅವರ ಅಧಿಕಾರ ಬಲಪಟ್ಟಿತ್ತು. ಕದಂಬರ ನಡುವಿನ ರಾಜ್ಯ ಘರ್ಷಣೆಯನ್ನು ಬಳಸಿಕೊಂಡು ಅದೇ ಸಮಯದಲ್ಲಿ ಪಲ್ಲವರ ಸೇನೆ ಕದಂಬರ ಗಡಿಯಾದ ಉತ್ತರ ಭಾಗಕ್ಕೆ ಅನೇಕ ಬಾರಿ ಚಲಿಸಿತ್ತು. ಸಂತಿವರ್ಮರು ಯುದ್ಧಕ್ಕೆ ಅಂತರ ನೀಡಲು ಕೆಲ ಕ್ರಮಗಳನ್ನು ಕೈಗೊಂಡರು. ಗಂಗರೊಂದಿಗೆ ಮಿತ್ರಮಟ್ಟದ ಸಂಧಿ ಮಾತುಕತೆ, ಬನವಾಸಿಯ ಗಡಿ ಕೋಟೆಗಳ ಸುಧಾರಣೆ, ಸ್ಥಳೀಯ ನಾಯಕರನ್ನು ರಾಜಾಧೀನಕ್ಕೆ ತೆಗೆದುಕೊಳ್ಳುವುದು, ಪುರಾತನ ಸೈನಿಕ ವ್ಯವಸ್ಥೆಯ ಪುನರ್ ಸಂಘಟನೆ. ಆದರೆ ಪಲ್ಲವರ ಉದ್ದೇಶಗಳು ದೊಡ್ಡದಾಗಿತ್ತು, ಸಂಘರ್ಷಗಳು ಅನಿವಾರ್ಯವಾಗಿತ್ತು. ಕ್ರಿಸ್ತಶಕ ನಾನೂರ ಅರವತ್ತೇಳರಲ್ಲಿ ಕಂಚಿ ಬನವಾಸಿಯ ಗಡಿ ಯುದ್ಧ ನಡೆಯಿತು. ಇದು ಸಂತಿವರ್ಮರ ಕಾಲದ ಪ್ರಮುಖ ಯುದ್ಧಗಳಲ್ಲಿ ಒಂದು. ಪಲ್ಲವರ ಪಡೆಗಳು ನಂದಿನಿ ನದಿ ಪ್ರದೇಶದವರೆಗೆ ನುಗ್ಗಿದವು ಎಂದು ಶಾಸನಗಳು ಸೂಚಿಸುತ್ತವೆ. ಆದರೂ ಕದಂಬರು ಗಡಿಯನ್ನು ಉಳಿಸಿಕೊಂಡರು. ಪಲ್ಲವರ ವೇಗ ತಡೆಯಲ್ಪಟ್ಟಿತ್ತು. ಬನವಾಸಿಯ ಮೇಲೆ ಪಲ್ಲವರ ನೇರ ಅಪಾಯ ತಾತ್ಕಾಲಿಕವಾಗಿ ತಪ್ಪಿತ್ತು. ಈ ಗೆಲುವು ಕದಂಬರಿಗೆ ಸೈನಿಕವಾಗಿ ಮಾತ್ರವಲ್ಲ, ಮಾನಸಿಕವಾಗಿಯೂ ಬಲವನ್ನು ನೀಡಿತ್ತು. ಕ್ರಿಸ್ತಶಕ ನಾನೂರ ಎಪ್ಪತ್ತೈದರಿಂದ ನಾನೂರ ಎಂಬತ್ತೈದರವರೆಗೂ ಮೃಗೇಶ ವರ್ಮ ಅವರು ಅಧಿಕಾರಕ್ಕೆ ಬಂದರು. ಸ್ನೇಹಿತರೆ, ಇವರ ಕಾಲದಲ್ಲಿ ಗಂಗರೊಂದಿಗೆ ಸಂಘರ್ಷಗಳು ತೀವ್ರಗೊಂಡಿದ್ದವು. ನಾವು ಮುಂದಿನ ವಿಡಿಯೋದಲ್ಲಿ ಕದಂಬ ಗಂಗರ ಗಡಿ ಸಂಘರ್ಷ, ಗಂಗರ ವಿರುದ್ಧ ಮೃಗರ್ಷ ವರ್ಮರ ಸೈನಿಕ ಸುಧಾರಣೆ, ಯುದ್ಧಗಳ ಸರಣಿ, ಕದಂಬರ ಕಠಿಣ ದಶಕ ಮತ್ತು ಪಲ್ಲವರ ಮರು ಆಕ್ರಮಣಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.